ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನಾನಿವತ್ತು ಚಿಕನ್ ರೆಸಿಪಿನ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು. ಆ್ಯಂಡ್ ಸೆಕೆಂಡ್ ಡೇಗೆ ಇದು ಅಂತೂ ಪರ್ಫೆಕ್ಟ್, ಅಂದರೆ ಅಷ್ಟೊಂದು ಚೆನ್ನಾಗಿತ್ತು. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ ಕೊರಿಯಂಡರ್ ಸೀಡ್ಸ್ ಮತ್ತು ಜೀರಾ ಸೀಡ್ಸ್ ಮತ್ತು ಗರಂ ಮಸಾಲ ಮತ್ತು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ, ಓಕೆನಾ? ಸೊ ಇದರಲ್ಲಿ ಡ್ರೈ ರೋಸ್ಟ್ ಮಾಡಬೇಕು. ಸೊ ಕೊರಿಯಂಡರ್, ಪೆಪ್ಪರ್ಕಾರ್ನ್ಸ್ ಮತ್ತು ಸೋಂಪು, ಜೀರಿಗೆ, ಆಮೇಲೆ ಗರಂ ಮಸಾಲದಲ್ಲಿ ಏಲಕ್ಕಿ ಬರುತ್ತೆ, ಮತ್ತು ಎಲ್ಲ ಅದನ್ನೆಲ್ಲ ಹಾಕಿ, ಹಾಗೂ ಸ್ವಲ್ಪ ನಾನು ಇದರಲ್ಲಿ ಗಸಗಸೆ ಕೂಡ ತೊಗೊಂಡಿದ್ದೀನಿ, ಓಕೆನಾ? ಸೊ ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಇಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಅಷ್ಟೇ. ಸೊ ಆಯಿಲ್ ಬೇಕಿದ್ದರೆ ಹಾಕ್ಬೋದು, ಇಲ್ಲಾದರೂ ಪರವಾಗಿಲ್ಲ. ಸೊ ಇದನ್ನು ಚೆನ್ನಾಗಿ ಒಂದು ಡ್ರೈ ರೋಸ್ಟ್ ಆದ ನಂತರ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಕರಿ ಲೀವ್ಸ್. ಕರಿ ಲೀವ್ಸ್ ಯಾಕೆ ಅಂದರೆ ಫ್ಲೇವರ್ಗೋಸ್ಕರ ತುಂಬ ಚೆನ್ನಾಗಾಗುತ್ತೆ. ಸೊ ಇದನ್ನು ಕೂಡ ಡ್ರೈ ಆಗಿ ರೋಸ್ಟ್ ಮಾಡಬೇಕು. ಇದು ಡ್ರೈ ರೋಸ್ಟ್ ಆದ ನಂತರ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನೊಂದು 15 ಟು 20 ಅಷ್ಟು ನಾನು, ಜಾಸ್ತಿನೇ ಇದೆ ಅನಿಸುತ್ತೆ, ಒಂದು ಕೈ ಮುಷ್ಟಿಯಷ್ಟು ನಾನು ಮೆಣಸು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು. ನಿಮ್ಮ ಖಾರ, ಇದು ಅಷ್ಟೊಂದು ಖಾರ ಇರಲ್ಲ, ಕಲರ್ ಇರುತ್ತೆ, ಮತ್ತು ತುಂಬ ಖಾರ ಇರಲ್ಲ, ಓಕೆನಾ? ಸ್ವಲ್ಪ ಮೀಡಿಯಮ್ ಖಾರ ಇರುತ್ತೆ ಅಷ್ಟೇ. ಆ್ಯಂಡ್ ತುಂಬಾ ಚೆನ್ನಾಗಾಗುತ್ತೆ ಈ ರೆಸಿಪಿ, ನೀವು ಟ್ರೈ ಮಾಡಿ. ಇದನ್ನು ಕೂಡ ಡ್ರೈ ಆಗಿ ರೋಸ್ಟ್ ಮಾಡಬೇಕು. ಸೊ ಚೆನ್ನಾಗಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿದ್ದೀನಿ, ಓಕೆನಾ? ಸೊ ಇದಕ್ಕೆ ಆಮೇಲೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ 1 ಕಪ್ಪಷ್ಟು ತೆಂಗಿನಕಾಯಿ ತುರಿ. ಜಾಸ್ತಿ ಬೇಡ ತೆಂಗಿನಕಾಯಿ, ಸ್ವಲ್ಪನೇ ಸ್ವಲ್ಪ ಸಾಕು. ನಾನಿಲ್ಲಿ ಒಂದು ಹೇಳೋದಾದರೆ ಒಂದು ಕಪ್ ಇರುತ್ತಲ್ಲ, ಒಂದು ಅದರಲ್ಲಿ ಒಂದು ಕಪ್ಪಷ್ಟು, ಅಂದರೆ ಸ್ಪೂನಲ್ಲಿ ಹೇಳಬೇಕಾದ್ರೆ ಒಂದು 5-6 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ನಾವು ಪುಲಾವೆಲ್ಲ ತಿಂತೀವಲ್ಲ, ಆ ಸ್ಪೂನಲ್ಲಿ ಹೇಳ್ಬೋದು. ಸೊ ಇದರಲ್ಲಿ ತೆಂಗಿನಕಾಯಿ ಕೆಂಪು ಬಣ್ಣ ಬರಬೇಕು, ಓಕೆ? ಕೆಂಪು ಬಣ್ಣ ಬರುವವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಮಾಡಿದ ನಂತರ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿಯಲ್ಲಿ ಹಾಕಿ ಅದನ್ನು ಗ್ರೈಂಡ್ ಮಾಡಬೇಕು. ಆಮೇಲೆ ನಾನು ಇಲ್ಲಿ ಕರಿ ಮಾಡುವಂತಹ ಪಾತ್ರೆ ಇಟ್ಟಿದ್ದೀನಿ. ಅಫ್ಕೋರ್ಸ್ ನಾನು ಮಣ್ಣಿನ ಪಾತ್ರೆನೇ ಯೂಸ್ ಮಾಡೋದು, ನಾನ್ ವೆಜ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಮಣ್ಣಿನ ಪಾತ್ರೆ ಅಥವಾ ನೀವು ಯಾವುದು ಬೇಕಾದ ಪಾತ್ರೆನ ಉಪಯೋಗ ಮಾಡ್ಬೋದು, ಓಕೆನಾ? ಸೊ ಅದಕ್ಕೆ ಸ್ವಲ್ಪ ಗೀ ಮತ್ತು ಕೊಕೊನಟ್ ಹಾಲು ಹಾಕಿ, ಯಾಕೆಂದರೆ ಹೀಟ್ ಅಲ್ವಾ ಚಿಕನ್, ಅದಕ್ಕೆ ಗೀ ಸ್ವಲ್ಪ ಜಾಸ್ತಿನೇ ಉಪಯೋಗ ಮಾಡಿದ್ದೀನಿ. ಸೊ ತುಪ್ಪ ಮತ್ತು ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ನಾನು ಸ್ವಲ್ಪ ಕರಿ ಲೀವ್ಸ್ ಮತ್ತು ಕಟ್ ಮಾಡಿದಂತಹ ನೀರುಳ್ಳಿ ಮತ್ತು ಹಸಿ ಮೆಣಸಿನಕಾಯಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು, ಆಯಿತಾ? ಸೊ ಅದು ಫ್ರೈ ಮಾಡಿದ ನಂತರ ಇದಕ್ಕೆ ನಾನು ಆ್ಯಡ್ ಮಾಡಿದ್ದೀನಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದಾಗ ಬೇಗ ಫ್ರೈ ಆಗುತ್ತಲ್ವ, ಅದಕ್ಕೋಸ್ಕರ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಉಪಯೋಗ ಮಾಡದಿದ್ದರೆ ನೀವು ಜಿಂಜರ್ ಮತ್ತು ಗಾರ್ಲಿಕ್ ಇದೆ ಏನಿದ್ರೆ ಅದನ್ನು ಕುಟ್ಟಿ ಪುಡಿ ಮಾಡಿ ಹಾಕಬೇಕು, ಓಕೆನಾ? ಸ್ವಲ್ಪ ಅದನ್ನು ಜಜ್ಜಿ ಹಾಕಬೇಕು, ಓಕೆನಾ? ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲದಿದ್ದರೆ. ಸೊ ಕಟ್ ಮಾಡಿ ಹಾಕೋದಕ್ಕಿಂತ ಜಜ್ಜಿ ಹಾಕಿದರೆ ಅದ್ರ ಫ್ಲೇವರ್ ಇನ್ನೂ ಚೆನ್ನಾಗಾಗುತ್ತೆ. ಸೊ ನೀರುಳ್ಳೆಲ್ಲ ಸಾಫ್ಟ್ ಆದ ನಂತರ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಟೊಮ್ಯಾಟೊ. ಸೊ ಇಲ್ಲಿ ನಾನೊಂದು ದೊಡ್ಡ ಸೈಜದ್ದು ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ಟೊಮೆಟೊ ನಾನಲ್ಲಿ ಹುಣಸೆ ಹಣ್ಣು ಹಾಕಿಲ್ಲ ಗ್ರೈಂಡ್ ಮಾಡಬೇಕಾದ್ರೆ, ಅದಕ್ಕೆ ನಾನಿಲ್ಲಿ ಟೊಮೆಟೊನ ಹಾಕಿದ್ದೀನಿ. ಅಂದರೆ ಜಾಸ್ತಿನೇ ಹಾಕಿದ್ದೀನಿ ಸ್ವಲ್ಪ, ಅಂದರೆ ನಾನು ದೊಡ್ಡ ಸೈಜ್ ಟೊಮೆಟೊನ ಹಾಕಿದ್ದೀನಿ. ಸೊ ಹುಳಿ ಜಾಸ್ತಿ ಇರುತ್ತೆ ಅಂತ, ಓಕೆನಾ? ನೀವು ಬೇಕಿದ್ದರೆ ಹುಣಸೆ ಹಣ್ಣು ಕೂಡ ಹಾಕ್ಬೋದು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೆಟೊ ಫ್ರೈ ಮಾಡಿದ ನಂತರ ಇದಕ್ಕೆ ನಾವು ಗ್ರೈಂಡ್ ಮಾಡಿದಂತಹ ಮಸಾಲಾನ ಕೂಡ ಹಾಕಬೇಕು. ಮಸಾಲ ಹಾಕಿ ಚೆನ್ನಾಗಿ ಮಸಾಲ ಕೂಡ ಫ್ರೈ ಆಗಬೇಕು. ಇದಕ್ಕೆ ಬೇಕಾದಷ್ಟು ನೀರು, ಉಪ್ಪನ್ನು ಹಾಕಿ ಕುದಿ ಬರುವವರೆಗೂ ನಾವು ಮುಚ್ಚಿಡಬೇಕು. ಸೊ ಅಡ್ಜಸ್ಟ್ ಮಾಡಿ ಉಪ್ಪು, ಓಕೆನಾ? ಉಪ್ಪು ಮತ್ತು ನೀರು ಅಡ್ಜಸ್ಟ್ ಮಾಡಿ ನೀವು ಕುದಿ ಬರುವವರೆಗೂ ಅದನ್ನು ಮುಚ್ಚಿಡಬೇಕು. ಸೊ ಗ್ರೇವಿ ಚೆನ್ನಾಗಿ ಕುದಿ ಬಂದ ನಂತರ ನೀವು ಇದಕ್ಕೆ ಚಿಕನ್ ಆ್ಯಡ್ ಮಾಡಬೇಕು, ಆಯಿತಾ? ಸೊ ಕುದಿ ಬಂದ ನಂತರ ನೀವು ಜಸ್ಟ್ ಒಂದು ಸೌಟ್ ಹಾಕಿ ಒಂದು ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ನಂತರ ಚಿಕನ್ನ ಆ್ಯಡ್ ಮಾಡಬೇಕು. ಚಿಕನ್ಗೆ ನಾನು ಆಲ್ರೆಡಿ ಚಿಕನ್ ತೊಳಿಬೇಕಾದ ಅರಿಶಿನ ಪೌಡರ್ ಹಾಕಿದ್ದೆ. ಸೊ ಅದಕ್ಕೋಸ್ಕರ ನಾನು ಅರಿಶಿನ ಪೌಡರ್ ಹಾಕಿರಲಿಲ್ಲ, ಯಾಕೆಂದರೆ ಚಿಕನ್ ಸ್ಮೆಲ್ ಬರುತ್ತಲ್ವ, ಅದಕ್ಕೋಸ್ಕರ, ಓಕೆನಾ? ಇವಾಗ ಚಿಕನ್ನ ಹಾಕಿ ಇದಕ್ಕೂ ಕೂಡ ಅಷ್ಟೇ ಹುಳಿ ಖಾರ ಎಲ್ಲ ನೀವು ಚೆಕ್ ಮಾಡಬೇಕು, ಆಯಿತಾ? ಆ್ಯಂಡ್ ಇವಾಗ ನೋಡಿ ನೀವು ಗ್ರೇವಿ ಕಲರ್ ಯಾವ ರೀತಿ ಇದೆ, ಯೆಲ್ಲೋ ಕಲರ್ ಒಂಥರ ಆರೆಂಜಿಶ್ ಕಲರ್ ಇದೆಯಲ್ಲ, ಅದು ಕಲರ್ ಟರ್ನ್ ಆಗಬೇಕು, ಕೆಂಪು ಕಲರ್ ಬರುವವರೆಗೂ ನಾವು ಅದನ್ನು ಲೋ ಫ್ಲೇಮಲ್ಲಿ ಕುದಿ ಬರ್ಲಿಕ್ಕೆ ಇಡಬೇಕು, ಓಕೆನಾ? ಲೋ ಫ್ಲೇಮಲ್ಲಿ ಕುದಿ ಬರ್ಲಿಕ್ಕೆ ಇಡಬೇಕು. ಚಿಕನ್ ಮತ್ತು ಚಿಕನ್ ಆ ಮಸಾಲ ಜೊತೆಯೇ ಬೇಯಬೇಕು, ಆವಾಗಲೇ ಇದಕ್ಕಿರೋದು ಟೇಸ್ಟ್. ಅದೇ ಈ ರೆಸಿಪಿಲಿರುವಂತಹ ಸ್ವಲ್ಪ ಡಿಫ್ರೆನ್ಸ್ ನಾನು ಮಾಡಿರೋದು. ಯಾವಾಗಲೂ ನಾನು ಮಾಡಬೇಕಾದಕ್ಕೆ ಚಿಕನ್ನ ಬೇಯಿಸಿ ಆಮೇಲೆ ಮಸಾಲ ಹಾಕ್ತೀನಿ, ಬಟ್ ಇದಕ್ಕೆ ಮಸಾಲ ಹಾಕಿ ಆಮೇಲೆ ಚಿಕನ್ನ ಹಾಕಿದ್ದೀನಿ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೆನ್ಪಿಟ್ಕೊಳ್ಳಿ, ಗ್ಯಾಸ್ ಫ್ಲೇಮ್ನ ಮಾತ್ರ ಸ್ಲೋ ಮಾಡಬೇಕಾಯ್ತಾ, ಯಾಕಂದರೆ ಇಲ್ಲಾಂದರೆ ಅದು ತಳತಾಗುತ್ತಲ್ವ, ಅದಕ್ಕೋಸ್ಕರ. ಸೊ ಆಮೇಲೆ ಒಂದು ಮಿಡಲ್ ಮಿಡಲ್ ನೀವು ಮುಚ್ಚಿಟ್ಟ ಆಮೇಲೆ ನೀವು ಮುಚ್ಚಿರ್ತಾರಲ್ಲ ಅದನ್ನು ತೆಗೆದು ನೋಡಬೇಕು. ಆ್ಯಂಡ್ ಸೌಟ್ ಹಾಕ್ತಾನೆ ಇರಬೇಕು, ಬಟ್ ಚಿಕನ್ ಹುಡಿ ಹಾಕಬಾರ್ದು, ನೀವು ನೋಡ್ಕೊಂಡು ಸೌಟ್ ಹಾಕ್ಕೊಳ್ಳಿ, ಆಯಿತಾ? ಸೊ ಆ ಗ್ರೇವಿ ಏನು ಜಾಸ್ತಿ ಇದೆ ನೋಡಿ, ಅದು ಆಲ್ಮೋಸ್ಟ್ ಅರ್ಧದಷ್ಟು ಬರಬೇಕು.
ಓಕೆನಾ? ಸೊ ಆವಾಗಲೇ ಇದಕ್ಕಿರುವಂತಹ ಟೇಸ್ಟ್ ಜಾಸ್ತಿ ಆಗುತ್ತೆ. ಸೊ ನಾನಿಲ್ಲಿ ಕೂಡ ಹಾಗೆ ಒಂದು ತುಂಬ ಸಲ ನಾನು ಇದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಷ್ಟೇ. ಸೊ ಒಂದು ಅಂದರೆ ಗಡಿ ಗಡಿ ನಾವು ನೋಡ್ತಾನೆ ಇರಬೇಕು, ಮುಚ್ಚಳ ತೆಗೆದು, ಇಲ್ಲಾಂದರೆ ತಳ ತಾಗುತ್ತೆ ಅಂತ. ಸೊ ನೀವು ನೋಡ್ಬೋದು ಇವಾಗ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಹಾಗೂ ಗ್ರೇವಿ ಎಷ್ಟು ಇತ್ತು, ಆಮೇಲೆ ಇವಾಗ ಎಷ್ಟಾಗಿದೆ ಅಂತ ನೀವು ನೋಡ್ಬೋದು. ಇವಾಗ ಆಲ್ಮೋಸ್ಟ್ ಚಿಕನ್ ಕೂಡ ಬೆಂದಿದೆ, ಎಲ್ಲ ಕೂಡ ರೆಡಿಯಾಗಿದೆ. ನೀವು ಇದಕ್ಕೆ ನೋಡಿ ಉಪ್ಪು ಖಾರ ಇದ್ದರೆ ಕಮ್ಮಿ ಇದ್ದರೆ ಹಾಕಿ. ಸೊ ಖಾರ ಉಪ್ಪೆಲ್ಲ ಅಕಸ್ಮಾತ್ ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಚಿಲ್ಲಿ ಪೌಡರ್ನ ನೀವು ಆ್ಯಡ್ ಮಾಡ್ಬೋದು. ನಿಮ್ಮ ಹತ್ರ ಧನಿಯಾ ಮತ್ತು ಜೀರಿಗೆ ಇಲ್ಲದಿದ್ದರೆ ನೀವು ಇದಕ್ಕೆ ಪೌಡರ್ ಕೂಡ ಯೂಸ್ ಮಾಡ್ಬೋದು, ಓಕೆನಾ? ಸೊ ಇವಾಗ ನೋಡಿ ಆಲ್ಮೋಸ್ಟ್ ಚಿಕನ್ ಕೂಡ ಬೆಂದಿದೆ. ಇದಕ್ಕೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಚಿಕನ್ ಕರಿ ರೆಡಿ ಆಯಿತು. ಸೊ ನಿಜ ಹೇಳ್ತೀನಿ ಗೈಸ್, ನೆಕ್ಸ್ಟ್ ಡೇಗೆ ಅಂದರೆ ನಾವು ತಕ್ಷಣ ತಿನ್ನೋದು ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ನೆಕ್ಸ್ಟ್ ನಾವು ತಿಂತೀವಲ್ವಾ ಮಧ್ಯಾಹ್ನಕ್ಕೆ, ವಾವ್ ಸಖತ್ತಾಗಿರುತ್ತೆ. ಸೊ ನಾನಿದು ನೈಟ್ ಮಾಡಿದ್ದು ಕರಿ. ಸೊ ನೆಕ್ಸ್ಟ್ ಡೇಗೆ ಮಧ್ಯಾಹ್ನಕ್ಕೆ ನನಗೊಂದು ಸೂಪರ್ ಆಗಿತ್ತು, ಅಷ್ಟೊಂದು ಚೆನ್ನಾಗಿತ್ತು, ಆಯಿತಾ? ಸೊ ಯಾ, ನೋಡಬಹುದು ನೀವು ಯಾವ ರೀತಿ ಇವಾಗ ಆಗಿದೆ ಅಂತ. ಕಲರ್ ಕೂಡ ಚೇಂಜ್ ಆಗಿ ಗ್ರೇವಿ ಥಿಕ್ನೆಸ್ ಕೂಡ ಎಷ್ಟು ಇತ್ತು, ಇವಾಗ ಎಷ್ಟಾಗಿದೆ ಅಂತ ನೀವು ನೋಡಬಹುದು. ಸೂಪರ್ ಆಗುತ್ತೆ. ನನಗೆ ತಿನ್ನಬೇಕಾದ್ರೆ ಒಂಥರ ಪುಳಿ ಮುಂಚಿ ನೆನಪಾಯಿತು. ಸೊ ಚಿಕನ್ ಪುಳಿ ಮುಂಚಿ ಥರನೇ ಬಂದಿತ್ತು. ಸೊ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಟ್ರೈ ಮಾಡಿ, ನೀವು ಟ್ರೈ ಮಾಡಿ, ಓಕೆನಾ? ಬಾಯ್ಲ್ಡ್ ರೈಸ್ ಜೊತೆ ಚಿಕನ್ ಕರಿ ಮತ್ತು ಚಿಕನ್ ಕಬಾಬ್. ಎಸ್, ನೀವೂ ಊಟ ಮಾಡಿ, ಓಕೆನಾ? Take care, bye bye. Next ವಿಡಿಯೋದಲ್ಲಿ ಸಿಗೋಣ.